Hi ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
ಇನ್ಫ್ಯಾಕ್ಟ್ ಇವರ ಇಬ್ರು ಮಕ್ಕಳು ಕೂಡ ಸಾಕಷ್ಟು ಸಿನಿಮಾಗಳಲ್ಲೆಲ್ಲ ಕಾಣಿಸ್ಕೊಂಡಿದ್ದಾರೆ. ನೀವು ಚೆಲುವಿನ ಚಿತ್ತಾರ ಸಿನಿಮಾ ನೀವು ನೋಡಿದ್ರೆ ಅದರಲ್ಲಿ ಪಪ್ಪುಸಿ ಅಂತ ಬಂದು ನಮ್ಮನ್ನೆಲ್ಲ ನಗಿಸಿದಂಥ ಹುಡುಗ ಇವರ ಮಗ. ಸಾಕಷ್ಟು ಧೈರ್ಯವಾಗಿ ದಯವಿಟ್ಟು. ಸೊ ಸಾಕಷ್ಟು ಒಂದು ತೊಂದರೆ ಇತ್ತು, ಹಾಸ್ಪಿಟಲಲ್ಲಿ ಇದ್ರು ಅಂಡ್ ಸಾಕಷ್ಟು ಟ್ರೈ ಮಾಡಿದ್ರು ಉಳಿಸ್ಕೊಳ್ಳಿಕ್ಕೆ, ಆದರೆ ಹುಡುಗರ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. ಅದಾದ್ಮೇಲೆ ಎಂಟೈರ್ ಫ್ಯಾಮಿಲಿ ಫಿನಾನ್ಷಿಯಲಿ ಅನ್ಸ್ಟೇಬಲ್ ಆಗಿ ಆ ಸಿಚುವೇಶನ್ ಅವ್ರಿಗೆ ಗೊತ್ತಾದಾಗ ಸೊ ಶ್ರುತಿ ಅವರು ಈ ವೇದಿಕೆ ಮೇಲೆ ಅವರ ಕಡೆಯಿಂದ ಒಂದು ಚಿಕ್ಕ ಸಹಾಯ ಮಾಡಬೇಕು ಅಂತಿದ್ದಾರೆ. ಅದು ನಿಮ್ಮ ಕೈಯಲ್ಲಿ ಮಾಡಿಸ್ಬೇಕು ಅನ್ನೋದು ಅವರ ಆಸೆ ಆಗಿತ್ತು. ಸೊ ದಯವಿಟ್ಟು darshan ಸರ್ ಕಡೆಯಿಂದ ಇದಾಗಬೇಕು.
Darshan ಸರ್ ಕಡೆಯಿಂದ ಯಾಕೆ ಅಂತ ಹೇಳ್ತೀನಿ, because BV Radha ಅವರು ಒಂಥರ ನಮ್ಮ darshan ಅವ್ರಿಗೂ ಕನೆಕ್ಟೆಡ್. ಅವರು KSL ಸ್ವಾಮಿಯವರು ತೂಗುದೀಪ ಅಂತ ಏನು ಒಂದು ಸಿನಿಮಾ ಮಾಡಿದ್ರು, ಅದೇ ಅವರ ತಂದೆ ತೂಗುದೀಪ ಶ್ರೀನಿವಾಸ್ ಅವರು. ಸೊ ನನಗೆ ಇವತ್ತು darshan ಅವರು ಈ ಥರ ಎಷ್ಟೋ ಲಕ್ಷಗಟ್ಟಲೆ ಸಹಾಯ ಮಾಡಿದ್ದಾರೆ, ಎಷ್ಟೋ ಜನಕ್ಕೆ ಸ್ಫೂರ್ತಿಯಾಗಿದ್ದಾರೆ. ಅದರಲ್ಲಿ ನಾನು ಒಬ್ಳು. ಇವತ್ತು ನಾನು ಈ ಥರದ ಒಂದು ಹೆಜ್ಜೆ ತಗೊಳ್ಳೋದಕ್ಕೆ darshan ಅವರೇ ಸ್ಫೂರ್ತಿ. ಪ್ರತಿ ವರ್ಷ ನಾನು ಈ ಥರದ್ದೇನೋ ಒಂದು ಮಾಡಬೇಕು, ಯಾರಿಗೋ ಒಂದು ಸಹಾಯಕವಾಗಿ ನಿಲ್ಲಬೇಕು ಅಂತ ಆಸೆ ಪಡ್ತೀನಿ. ಇವತ್ತು ನಮ್ಮ ಜೊತೆ ಭಾಳ talented Asharani, she is very talented, very great lady. In fact ನಂದು ಅವ್ರದ್ದು ಬರ್ಡೇ ಒಂದೇ ದಿನ. ಇವತ್ತು darshan ಅವ್ರ ಕಡೆಯಿಂದ 1 ಲಕ್ಷ ರೂಪಾಯಿ ಚೆಕ್ ಅವರು ಆಶಾ ಅವ್ರಿಗೆ ಕೊಡಬೇಕು ಅಂತ. Thank you.